ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಕೆಲ CBSE and ICSE ಪಠ್ಯಕ್ರಮ ಬೋಧನೆಯ ಶಾಲೆಗಳಿಗೆ ಹೇಳೋರು ಕೇಳೋರು ಇಲ್ಲದಾಗಿದೆ. ನಾವು ಈ ಎಪಿಸೋಡ್ನಲ್ಲಿ ತೋರಿಸೋಕೆ ಹೊರಟಿರೋದು ಶಾಲೆ ನಡೆಯುತ್ತಿರುವ ಸಮಯದಲ್ಲಿ ಶಾಲೆಯ ಕಟ್ಟಡ ನಿರ್ಮಿಸೋದು ಅಥವಾ ನವೀಕರಿಸೋದು ಶಿಕ್ಷಣ ಕಾಯ್ದೆ ನಿಯಮಗಳ ಉಲ್ಲಂಘನೆಯಾಗಿದ್ದರು ಈ ಶಿಕ್ಷಣ ತಜ್ಞ ಡಾಕ್ಟರೇಟ್ ಪದವೀಧರ ಡಾಕ್ಟರ್ GR ಕೃಷ್ಣಪ್ಪರಿಗೆ ಅನ್ವಯವಲ್ಲವೆಂಬಂತೆ ಈ ಸೆಂಟ್ ಫ್ಲವರ್ಸ್ ಇಂಗ್ಲಿಷ್ ಸ್ಕೂಲ್ನ ಕಟ್ಟಡದ ನವೀಕರಣ ಮತ್ತು ಹೆಚ್ಚುವರಿ ಕಟ್ಟಡ ನಿರ್ಮಾಣ ಕಾಮಗಾರಿ. bbmp ವ್ಯಾಪ್ತಿಯ ವಾರ್ಡ್ 132 ಅತ್ತುಗುಪ್ಪೆ ಮತ್ತು ಬೆಂಗಳೂರು ನಗರ ದಕ್ಷಿಣ ವಲಯ 2ರಲ್ಲಿದೆ ಈ ಸೆಂಟ್ ಫ್ಲವರ್ಸ್ ಇಂಗ್ಲಿಷ್ ಸ್ಕೂಲ್. ಹಿಂದೆ ಇದೇ ರೀತಿ ಶಾಲೆ ನಡೆಯುತ್ತಿರುವ ಸಮಯದಲ್ಲೇ ಶಾಲಾ ಕಟ್ಟಡ ನವೀಕರಣ ಮತ್ತು ಹೆಚ್ಚುವರಿ ಕಟ್ಟಡ ನಿರ್ಮಾಣದ ಬಗ್ಗೆ ದಾಖಲಾತಿ ಸಹಿತ ವರದಿ ಮಾಡಿದ್ದೆವು. ಈ ದಕ್ಷಿಣ ವಲಯ 2ರ ಕ್ಷೇತ್ರ ಶಿಕ್ಷಣಾಧಿಕಾರಿ ಗಿರಿಜಮ್ಮ 3 ವರ್ಷ ಕಳೆದರೂ ಈ ವಲಯದಲ್ಲೇ ಕಾಲಹರಣ. ಅಂದರೆ ನನ್ನ ಕೆಲಸ ಶಾಲೆಗಳ RRಗಳು ಅಂಡ್ ಅನುದಾನಿತ ಶಾಲೆಗಳ ಶಿಕ್ಷಕರ ಸಿಬ್ಬಂದಿಗಳ ಸಂಬಳಗಳ ಬಿಲ್ ಅಷ್ಟೇ ಎಂದು ತಿಳಿದಂತಿದೆ. ವೆರಿ ಇಂಟ್ರೆಸ್ಟಿಂಗ್ ಸಂಗತಿ ಎಂದರೆ BO ಗಿರಿಜಮ್ಮನ ಗಂಡ ಇದೇ ದಕ್ಷಿಣ ವಲಯ 2ರಲ್ಲಿನ ಅನುದಾನಿತ ಶಾಲೆಯ ಮುಖ್ಯ ಶಿಕ್ಷಕ ವೀರಯ್ಯ ಶಾಲೆಯಲ್ಲಿ ಪಾಠ ಮಾಡಿದ್ದೇ ವಿರಳ. ರಾಜಕೀಯ ಮಾಡಿಕೊಂಡು ಸರ್ಕಾರಿ ಸಂಬಳ ಪಡೆಯುತ್ತಿರುವವ. ಮುಂದಿನ ಎಪಿಸೋಡ್ನಲ್ಲಿ ಪ್ರತ್ಯೇಕವಾಗಿ ದಾಖಲಾತಿ ಸಹಿತ ತೋರಿಸೋಣ. ಈ ಸೆಂಟ್ ಫ್ಲವರ್ಸ್ ಇಂಗ್ಲಿಷ್ ಸ್ಕೂಲ್ನ ಕೂಗಳತೆ ದೂರದಲ್ಲೇ ಈ AEE Rangaraju and AE Krishna Muthappa Lamani ಕೂರೋದು. ದಿನ ಈ ರಸ್ತೆಯಲ್ಲೇ ಸಾಗುವ ಇವರುಗಳು ಕಾಮಗಾರಿ ನಿಲ್ಲಿಸದೆ ತಾನಾಯ್ತು ತನ್ನ ಎಸ್ಟಿಮೇಟ್, DC ಬಿಲ್ಗಳು, SBR ನಮೂದು ಮನಸ್ಥಿತಿಯಲ್ಲಿರುವಂತಿದೆ. ಕಟ್ಟಡ ಕಾಮಗಾರಿ ವೇಳೆ ಕಟ್ಟಿರುವ ಸಾರ್ವೆ ಮರ ನೆಲಕ್ಕುರುಳಿದರೆ ಈ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳ ಗತಿಯೇನು? ಈ ಅತ್ತುಗುಪ್ಪೆ ವಾರ್ಡ್ನ ಸಹಾಯಕ ಅಭಿಯಂತರ ಕೃಷ್ಣ ಮುತ್ತಪ್ಪ ಲಮಾಣಿಗೆ bbmp ವತಿಯಿಂದ ಮೊಬೈಲ್ನ ಬಿಲ್ ಪಾವತಿ. ಆದರೆ ಈ ಎಇ ಸಾರ್ವಜನಿಕರು ಕರೆ ಮಾಡಿದರೆ ಉಡಾಫೆಯಾಗಿ ಫೋನ್ ರಿಸೀವ್ ಮಾಡದೇ ಇರೋದು. ಮತ್ತೆ ಈ ಸೌತ್ ಟು BO Girijamma ಸರ್ಕಾರಿ ಸವಲತ್ತಾದ ಮೊಬೈಲ್ಗಳ ಕರೆಗಳನ್ನು ಸ್ವೀಕರಿಸದೇ ಇರೋದಾದರೆ ಮೊಬೈಲ್ಗಳ ಸವಲತ್ತು ಏಕೆ ಈ ರೀತಿಯ ದುಂಡಾವರ್ತನೆ ತೋರುವವರಿಗೆ ಅಲ್ಲವೇ? ಈ ಸೆಂಟ್ ಫ್ಲವರ್ ಶಾಲೆಯ ಮುಖ್ಯಸ್ಥ ಡಾಕ್ಟರ್ GR ಕೃಷ್ಣಪ್ಪನವರೇ, ನಿಮ್ಮ ಶಾಲೆಯಲ್ಲಿ ಮಕ್ಕಳು ಸಾಮೂಹಿಕ ಪ್ರೇಯರ್ ಅನ್ನು ಕಟ್ಟಡದ ಟೆರೇಸ್ ಫ್ಲೋರ್ನಲ್ಲಿ ಮಾಡಬೇಕಾದ ಅನಿವಾರ್ಯತೆ ಇರುವಾಗ ಈ ಶಾಲೆಗೆ ICSE ಮಾನ್ಯತೆ ಹೇಗೆ? ಒಂದು ಕಡೆ ತಾವೇ ಫ್ಲವರ್ಸ್ ಅಂದರೆ ಮಕ್ಕಳು ದೇವರಂತೆ ಎಂಬ ಪುಕ್ಕಟೆ ಉಪದೇಶ ನೀಡುವ ನೀವು ಶಾಲೆಯು ರಜೆ ಇರುವ ಸಮ್ಮರ್ನಲ್ಲಿ ನಿಮ್ಮ ಶಾಲೆಯ ಕಟ್ಟಡದ ನವೀಕರಣ ಹಾಗೂ ಹೆಚ್ಚುವರಿ ಅಂತಸ್ತುಗಳ ನಿರ್ಮಾಣ ಕಾಮಗಾರಿ ಮಾಡಬಹುದಿತ್ತಲ್ಲವೇ? ಮುಂದೆ ನೆಲಮಹಡಿಯಲ್ಲಿ CL2 ಸನ್ನದು, ಮೊದಲ ಮತ್ತು ಎರಡನೇ ಮಹಡಿಯಲ್ಲಿ ರಾಜಾರೋಷವಾಗಿ CL9 ರಂತೆ ಮದ್ಯ ಸರಬರಾಜು. ಇಲ್ಲಿನ ಫುಡ್ನ ಮೆನು ಕೇಳಿದರೆ ಗಾಬರಿಯಾಗುತ್ತೀರಿ. ದಾಖಲಾತಿ ಸಹಿತ ಮುಂದಿನ ಎಪಿಸೋಡ್ನಲ್ಲಿ ತೋರಿಸೋಣ.